ಯಪ್ಪ, ಬೆಳಿಗ್ಗೆ ಐದು ಗಂಟೆ ಆಗೈತಿ, ಈಗ ರೇಷನಿಗೆ ಕರ್ಕೊಂಡು ಹೊಂಟಾರ್ರಿ ಇವ್ರು. ಕೂಪನ್ ಕೊಡತ್ತಾರಂತೆ. ಏ ಬಾವ, ಮತ್ತೆ ಬಂದ್ಲ.
A few minutes later.
Coupon ಇಸ್ಕೊಂಡ್ವಿ guys. ಮತ್ತೆ ಬರ್ಬೇಕು ನೋಡ್ರಿ ಈಗ ಎಂಟು ಗಂಟೆ ಅದು. ತಲೆಗೆ ಹ್ಞೂ ಅಂತೈತಿ ರೇಷನ್ ಬಂತಂದ್ರ. ಯಪ್ಪ,
Two thousand years later.
ದೇವ್ರಿ, ಇಲ್ಲಿ ರೇಷನ್ ತಗೋಕ. ಚಹಾ ಕುಡಿಯಾಕತ್ತಾರ್ರಿ. ತಿಂಗಳ ಏನಕ್ಕೇತಂದ್ರ ಇದು ರೇಷನ್ ಕೊಡು ಮುಂದನ ನಂದು ಕಾಲೇಜ್ ಏನ್ರ ಸೂಟಿ ಇದ್ ಬಿಡ್ತೈತ್ರಿ ಗಾಯ್ಸ್. ನಮ್ಮ ಮನೇನ ನಮ್ಮ ಅಮ್ಮಗೂ ಅದ ಬೇಕಾಗಿರ್ತೈತಿ. ನಾ ತಿಂಗಳ ತಿಂಗಳ ನಾನು ತರುದು ರೇಷನ್. ಅಲ್ಲರ ಅವ್ರ ಜೊತೆ ಜಗಳ ಮಾಡೇ ಬರ್ತೇನಿ. ಒಟ್ಟು ತಿಂಗಳ ಜಗಳ ಇರುದ ಅವ್ರ ಜೊತೆ ನಂದ. ಸೊ ಈ ಸತ ಅಂಕ್ರು ಜೋಳ ಅದು ಭಾಳ ಕೊಟ್ಟಾರು. ನಾಲ್ಕನ ಐದು ಚೀಲ ಇದ್ವು ಗಾಯ್ಸ್. ಅದ್ರ ಸಂಬಂಧ ಅವ್ರ ಆಟೋದಾಗ ಬರತ್ತಾರ. ಮೂರು ಚೀಲ ಅದು ಇದ್ವು ಅಂದ್ರೆ ನಾನೇ ತೊಗೊಂಡ್ ಬರ್ತಿದ್ದೆ ಸ್ಕೂಟಿದಾಗ. ಅಮ್ಮನ ಅಂಟಿನೂ ಕುಂದ್ರಸ್ಕೊಂಡು ಮತ್ತೆ ಅವ್ನ ಹಾಕೊಂಡು ಬರ್ತೀವಿ. ಹಂಗಾಗಿ ಅವ್ರು ಬರಾಕತ್ತಾರ ಆಟೋದಾಗ, ನಾ ಗಾಡಿ ತೊಗೊಂಡು ಹೊಂಟೇನ್ರಿ. ಯಾ ಗಾಯ್ಸ್, ಇವತ್ತು ಹೋಗ್ಬೇಕ್ರಿಪ್ಪ ಸಿಬಿಟಿಗೆ ಹೋಗಿ ಡ್ರೆಸ್ ತೊಗೊಂಬರ್ಬೇಕು ಬರ್ಡೇಗ.
A few minutes later.
Guys, ಛತ್ರಿ ತರ್ಲಂಗ್ ಬಂದೇನಿ. ಅದು ಕ್ಯಾಪ್ ಇದ್ದಿದ್ದು ಹಾಕೊಂಡ್ ಬಂದಿಲ್ಲ. ಮಳಿ ಹತ್ತಿ ನಿಂತು ಕಟ್ಟೆ ಆತೈತ್ರಿ. ಯಪ್ಪ ಯಪ್ಪ ಯಪ್ಪ, ಅವ್ರ ಚಾರ್ಲ್ಯಾಗ ಏನೋ ಟ್ಯಾಬ್ಲೆಟ್ಸ್ ಅದು ತಗೋತಾಳ್ರಿ. ಸೊ ತಗೊಂಡೆ ಹಿಂಗ ಹೋಗ್ಬೇಕು ನಾವೀಗ. ನೋಡು, ನಂತ ಚಲೋ ಡ್ರೆಸ್ ಸಿಗ್ತೈತಿಲ್ಲೋ. ಹಲೋ, ನೀ ಫೋಕಸ್ ಆಗೋಲಿ. ಎಷ್ಟು ಅಂಗಡಿ ಅಡ್ಡಾಡಿದ್ರು ನಮಗಂತರೂ ಯಾವೂ ಇಷ್ಟ ಆಗೋಲ್ವು, ಯಾವು ಯಾವು ಇಷ್ಟ ಆಗೋಲ್ವು ಗೈಸ್. ಮತ್ತು ಜುಡಿಯೋ ಆದ್ರೆ ಇದು ಯುಮಾಲ್ ಜುಡಿಯೋ.
ಇದು ಇದ ಇಲ್ಲ ಮಸ್ತ್.
ಅಲ್ಲಲ್ಲಲ್ಲಲ್ಲ.
ಹಾ ಗಾಯ್ಸ್, ಅದ ಹಾಕೋಬೇಕಂತ್ರಿ ನಾ.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ನಾ ಹಿಡಿದಷ್ಟು ಮಾಡ್ಲಿಪ್ಪ ಸುಮ್ಮ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ!
ಏನಂತ?
ಸಿಂಡ್ರೆಲ್ಲ ಫ್ರಾಕ್ ತೊಗೊಂಬಿಡ.
Cinderella, Cinderella, oh ನನ್ನ Cinderella, I love you ಅನ್ನೆ ಒಂದ್ಸಲ.
ಅದು ಇಷ್ಟ ಆಗಲ್ಲ ನಂಗೆ, ಚಂದ ಇರ್ಬೇಕ.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಗಾಯ್ಸ್, ಏನು ಮಾಡುದ್ರಿ, ಡ್ರೆಸ್ ಅಂದ್ರೆ ಇಷ್ಟು ತೆಲಿಗೆ ಹೂ ಅಂತತ್ ನಂದು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಟಾಪ್ ತಗೊಂಡೇವಿ ಗಾಯ್ಸ್, ಪ್ಯಾಂಟ್ ಹುಡುಕುದೈತಿ ಈಗ ಸಾಹಸ.
ಸಿಕ್ರ ನೀನ್ ಪುಣ್ಯ.
ಇಲ್ಲ.
ಕಾಣ ಒಂದ್ ಮೂಲಕ.
Emotional damage.
Mister ಬೇಕಂತ್ರಿ ಹುಡುಗಿಗ.
ಮಸ್ತ್ ಇರುತ್ತೆ, ನೀವು ತಿನ್ರಿ.
ಹಾ, ಹಿಂಗ ನನ್ನ ರೀಲ್ಸ್ ಅದು ನೋಡ್ರಿ, ಸಪೋರ್ಟ್ ಮಾಡ್ರಿ.
ಹಾ ಅಕ್ಕ, ಅದ್ರ ಮಾವನ್ ರೀಲ್ಸ್ ಮಾಡ್ಬೇಕಂತ ನೋಡ್ರಿ, ಮಾಮಂದ ಮಾಡ್ರಿ.
ಚೆಲ್ಲು ಚೆಲ್ಲು ಚೆಲ್ಲು, ಆ ನಗುವ ಒಮ್ಮೆ ಚೆಲ್ಲು, ನಾನಾಗ ಐಲು ಪೈಲು.
ಎಸ್,
ಪ್ರೇಮ.
ಇದ್ರಲ್ಲ ನೀವು ಉಣ್ಕಲ್ ಕೆರಿಗೆ?
ಆಕ್ಚುಲಿ ಉನ್ಕಲ್.
ಹೌದೇನಕ್ಕ?
ಹಾ
ನಾವು ಮೊನ್ನೆಲ್ಲಿ ಹೋಗಿದ್ವಿ ಉಣ್ಕಲ್ ಕೆರಿಗೆ, ಅಲ್ಲಿ ನೋಡಿದ್ವಿ, ಎಲ್ಲಿ ಕಾಣ್ಲಿಲ್ಲ, ಸುಮ್ಮನೆ ಬಂದ್ವಿ.
ಹಾ
ಅಲ್ಲಿ ಹೊಸೂರ್ ಬಸ್ ಸ್ಟ್ಯಾಂಡ್ ಹತ್ರ ಬಂದು ಬರ್ರಿ ಅಕ್ಕ.
ಹಾ, ಆಯ್ತು.
ನೀವೇನ್?
ನಿನ್ನ ಹೆಸರು?
ಶ್ರುತಿ ಜಾನಿ.
ನಿಂದ?
ಅಮೂಲ್ಯ.
ಅಕ್ಕಿದ?
ರಂಜಿತಾ. ನಾವು
Nice. Bye bye
ಬಾಯ್ ಅಕ್ಕ.
bye.
ಅಕ್ಕ, ಇನ್ನೂ ಚೆನ್ನಾಗಿ ಮಾಡ್ರಿ ಹಿಂಗ.
Thank you. ನಿಮ್ ಸಪೋರ್ಟ್ ಇದ್ರು ನಾ. ಅಯ್ಯಯ್ಯೋ, ಹಂಗೆ ಮುರ್ಕೊಂಡ್ ತಿನ್ನತ್ತೀನ ನಾನು. ಬಾಯ್ಲೆ ಹಂಗ ತಿಂತಾಳೆ ಅಂತ ಮಾಡೇನ್ರಿ ಗೈಸ್, ಹಂಗ ತಿನ್ನು ಮುರ್ಕೊಂಡು ತಿನ್ನಾಕತ್ತಾಳಕಿ.
ಡಿಸಿಪ್ಲಿನ್.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಓ ಮೈ ಗಾಡ್. ಅಂಕಿ, ನಿನ್ ಸಂಬಂಧ ಚೂಡಿದಾರ್ ತಗೊಂಡೇನ್ ನೋಡ. ಯಾ, ಮತ್ ತಗೊಂಡ್ಯಾರಿ ಗಾಯ್ಸ್ ಇನ್ನೊಂದ್ ಡ್ರೆಸ್. ಈಗ ಪ್ಯಾಂಟ್ ಅಷ್ಟ್ ತಗೋಬೇಕಷ್ಟ. ಪ್ಯಾಂಟ್ ಒಂದು ಚಲೋ ಸಿಕ್ತಂದ್ರ ಯಾ, ನಂದು ಔಟ್ಫಿಟ್ಟಿನ್ ಮುಗೀತೆಲ್ಲ.
ಆಯ್ತು ಬಿಡು.
ತಗೋಕ್ ಬಂದೈತ್ರಿ ಗಾಯ್ಸ್.
ಅಕ್ಕಿನ ಗುಡ್ಸಂತ.
ಅಬ್ಬ,
ಹಂಗ ಒಬ್ಬ ಸ್ಪೆಷಲ್. ಇನ್ನೊಂದು ವೀಕ್ ಬಿಟ್ಟು ಬರ್ಬೇಕು.
ನನ್ನಂತದ same
But colour change.
ಹಾ, ಕಲರ್ ಚೇಂಜ್.
Change colour.
ಮತ್ತೆ ಹಿಂಗಾಗ್ತಿತ್ತಲ್ಲ ಲಾಸ್ಟ್ ಇಯರ್ ಅಲ್ಲ, ಅದ್ರ ಲಾಸ್ಟ್ ಇಯರ್ನ
ಇಲ್ಲ, ಲಾಸ್ಟ್ ಇಯರ್.
ಲಾಸ್ಟ್ ಇಯರ್ ಅಲ್ಲ ಅದು,
ಹೌದಲ್ಲ?
ಅದ್ರಕಿ ಲಾಸ್ಟ್ ಇಯರ್ ಇಬ್ರು sky blue sky blue same ತಗೊಂಡಿದ್ವಿ.
ಮತ್ತೆ ಹೋದ ವರ್ಷ ಯಾಕಾಗಿಲ್ಲ? ಹೋದ ವರ್ಷ ನಾ ಬಂದೇ ಇಲ್ಲ ಶಾಪಿಂಗ್.
ನೀ ಬಂದಿಲ್ಲ ನನ್ ಜೊತೆ, ಅದು ಭಾಳ ಬಕ್ವಾಸ್ ಆಗಿತ್ತು ನನ್ನ ಶಾಪಿಂಗ್.
ಓ ಮೈ ಗಾಡ್, ನಾ ಯಾವಾಗ ಬರಂಗಿಲ್ಲ, I mean ನಾ ಯಾವಾಗೆಲ್ಲ ಬಂದೆ ಹಂಗಿದ್ರು ನಾ ಅವಾಗೆಲ್ಲ ತಗೊಂಡೇನಿ ಡ್ರೆಸ್.
ಹಾ ತಗೊಂಡಿ. ಸೊ ಗೈಸ್, ಲಾಸ್ಟ್ ಟೈಮ್ ಈಕಿನ್ ಕರ್ಕೊಂಡ್ ಬಂದಿಲ್ರಿ, ಅದಕ್ಕೆ ನಾ ನಾಲ್ಕ್ ನಾಲ್ಕು ಸಲ ಅಡ್ಡಾಡೇನ್ ಗೊತ್ತು. ಅದಕ್ಕ ನಾ ಈಕಿಗ್ ಬಾ ಅಂತೀನಿ, ಈಕಿ ನಾಟಕ ಮಾಡ್ತಾಳ್ರಿ.
ಬಂದೇನಲ್ಲೇ.
ಮಂದಿ ಬೇಬಿ ಹೋಸತ ಬಂದಿಲ್ಲ ಇಲ್ಲ ನೀನು?
ಹೋದ್ಸತಿ ಯಾಕೆ ಬಂದಿಲ್ಲ ನಾನು?
ಗೊತ್ತಿಲ್ಲ ನಂಗೂ, ಅದು ನೆನ್ಪಾರೇನ.
ನಾನು ನೆನಪಾರಿ.
Okay guys, bye bye. System ಮಾಡ್ಯಾರ ನೋಡ್ರಿ ಗೈಸ್. ನಾನು ಬಂದಿದ್ದೆ ಅಲ್ಲ ಮೊನ್ನೆ ದೇವ್ರೀಗ. ಹಾ, ಗಾಳಿ ದುರ್ಗಮ್ಮ. Nice lighting. ಹುಷಾರ್.
ಹುಷಾರ್, ನೀನು ಹುಷಾರ್.
ಹ್ಮ್.
Good morning guys. Actually ನಿನ್ನ ರಾತ್ರಿ ಬಂದು ಹಂಗೆ ಮಕ್ಕೊಂಡು ನೆಗಡಿ ಜಗ್ಗಾಗೈತ್ರಿಪ್ಪ, ಭಾಳ ಆಗೈತೆ ನೆಗಡಿ. ಮುಖಾಗ ಅಂತಿರ್ಬೋದು ಕೆಂಪು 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 ಕೆಂಪಾಗೈತೆ ನೆಗಡಿಗೆಲ್ಲ ಪೂರಾ. ಸೊ ನಾ ಈಗ ಎತ್ತಿಯ ಏನು ಮಾಡ್ಬೇಕ್ರಿ, ನೆಗಡಿ ರಾತ್ರಿ ಎಲ್ಲ ಮಕ್ಕೋಕ್ಕಾಗಂಗಿಲ್ಲ ನೆಗಡಿ ಆದ್ರೆ. ಮಕ್ಕೊಂಡೆ ಹೇಳಿ ನಾ ಚಂದಾಗಿ ಬೆಳತನಕ. ಈಗ ಫ್ರೆಶ್ ಆಗಿ ನಾಷ್ಟ ಮಾಡ್ಬೇಕು.
ಸೊ ಗಾಯ್ಸ್, ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಆ್ಯಂಡ್ AKSHATA HUBBALLI ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿರಿ. Thanks for watching. Love you all. Tata, bye bye.